बोलो सब श्याम, हरे कृष्ण हरे राम, हरे कृष्ण हरे राम,
ಹರ ಹರ ಮಹಾದೇವ, ಹರ ಹರ ಮಹಾದೇವ. ಜೈ ಭದ್ರಕಾಳಿ, ಜೈ ಮಹಾಕಾಳಿ, ಜೈ ಅಖಂಡ ತಪಸ್ವಿ ನಾನು ಶಿವಪಾರ್ವತಿಯಿಂದ ಹೊರ ಪಡೆದು ನಾನು ದೊಡ್ಡ ಸ್ವಾಮಿಗಳಾಗಿದ್ದೇನೆ.
ಎಲ್ಲಿದ ಬಂದ್ರಿ ಅಪ್ಪ? ಎಲ್ಲಿ ಐತ್ರಿ ನಿಮ್ಮ ಆಶ್ರಮ?
ನಮ್ದು ಆಸ್ಥಾನ ಗುರುಬಸ ಮಠದಾಗ ಐತಿಪ್ಪ.
ಹಿಂಗಾತನ್ರಿ?
ಹಾ.
ಏನ್ರಿ ನೀವು ಸ್ವಾಮಿಗಳು ಮ್ಯಾಗ ಕೆಂಪ್ ಅಂಗಿ ಬಡ್ಯಾಂಗ ಲುಂಗಿ ಸುತ್ತಾರ, ನೀವೇನೋ ವೆರೈಟಿನ ಬಂದರ್ಲ?
ಏ ತಮ್ಮ, ನಿನಗೆ ಗೊತ್ತಿಲ್ಲ, ನಿನಗೆ ಹೊಸ ಸುದ್ದಿ?
ಇಲ್ರಿ ಅಪ್ಪ, ನಿಮ್ದು ನಮ್ಗೇನು ಗೊತ್ತಾಗುದ್ರಿ ಸ್ವಾಮಿಗಳದು?
ಮಾನ್ಯ ಲೋಕಸಭಾ ಎಲೆಕ್ಷನ್ ಆದ ಗೊತ್ತೈತಿಲ್ಲ?
ಹೌದು, ಗೊತ್ತಾತ್ರಿ.
ಮಾನ್ಯ ನಮ್ಮ ಗುರುಬಸ ಮಠದಾಗ ಒಂದು ಮೀಟಿಂಗ್ ಕೂಡಿತಪ್ಪ.
ಏನ್ರಿ ಅಪ್ಪ ಮೀಟಿಂಗ್ ಅದು?
ಯೋಗಿ ಆದಿತ್ಯನಾಥ್ ಬಂದಿದ್ದ, ನರೇಂದ್ರ ಮೋದಿ ಬಂದಿದ್ದ, ಅಮಿತ್ ಶಾ ಬಂದಿದ್ದ, ರಾಮನಾಥ್ ಕೋವಿಂದ್ರು ಬಂದಿದ್ರು.
ಇಲ್ಲಿ ಎಲ್ಲಾರು ಬಂದೇ ಬಿಟ್ಟಿರೇನ್ರಿ?
ಅವರೆಲ್ಲ ಬರಾನ ತಮ್ಮ, ಹೇಳ್ತಕ ಕೇಳಿಲ್ಲ, ಎಲ್ಲಾರು ಒಂದು ದೊಡ್ಡ ಮೀಟಿಂಗ್ ಆಯ್ತ ಅಲ್ಲಿ.
ಏನಾತ್ರಿ ಅಪ್ಪ ಮೀಟಿಂಗ್ ಅದು?
ಬಿಹಾರ್ ರಾಜ್ಯದಾಗ 48 ಸೀಟ್ನಾಗ 18 ಸೀಟ್ ಅಟ್ಟ ಗೆಲ್ಲಿಸ್ಕೊಟ್ಟವ.
ಹೌದನ್ರಿ?
ಯೋಗಿ ಆದಿತ್ಯನಾಥ್ ಸೀಟ್ ಗೆಲ್ಲಿಸ್ಕೊಡೋಣ ಅವಂಗ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಹೋಗಿ ದೊಡ್ಡ ಮೀಟಿಂಗ್ ಕೂಡಿದ್ರು ಅವ್ರು.
ಎಲ್ಲಿ ಕುಡಿದ್ರಿ?
ನಮ್ಮ ಗುರುಬಸೆ ಮಠದಾಗ.
ಮಠದಾಗ್ರಿ?
ಹ್ಮ್.
ತಂಬಾಕ್ ಸೇದಾಕ್ರಿ?
ಬಂಗಿ ಬಡಿಲಾಕ.
ಹಾ, ಬರೋಬರಿ ಆತ್, ಬರೋಬರಿ ಆತ್ರಿ.
ಮತ್ತೆ ಅದಕ್ಕೆ ಬಡಿತಾರ.
ಎಟ್ಟು ಬಡಿತಾರ್ರಿ?
ಬಾಳ ಹೊಡಿತಾರ.
ಒಟ್ಟ ಬಡಿದ ಬಡಿದ ಒಟ್ಟ ಎಟ್ಟರೇ ಬಡಿದ್ರಿ ಅದ?
ಹರಿತಕ ಹರಿತಕ ಬಡಿದು ಮತ್ತೆ ಮತ್ತೆ ಬಡಿತಾರ.
ಮತ್ ಮುಂದ್ರಿ ಅಪ್ಪ, ನಮ್ದ ಇದನ್ನ ಐತ್ರಿ.
ನಾವು ತಮ್ಮ ಹೇಳುದು ಮುಗುದಿಲ್ಲ, ಸಮಾಧಾನ ತಗೋಲಾಟಕ ಹೇಳುತಕಾರೆ.
ಹಾ, ಹೇಳಿ ಹೇಳ್ರಿ.
ಹಿಂಗಾಗಿ ಸೀಟ ಗೆಲ್ಲಿಸ್ಕೊಡ್ಲಿಲ್ಲ ಅವ್ನು. ಕೊಡ್ಲಾರ್ದಕ್ಕಾಗಿ ಅಮಿತ್ ಶಾ, ಮೋದಿ ಎಲ್ಲಾರು ಏನ್ ಡಿಸೈಡ್ ಏನ್ ಮಾಡ್ರು, ಸ್ವಾಮಿಗಳು ನಮಗ ಗೆಲ್ಲಿಸ್ಕೊಟ್ಟಿಲ್ಲ, ಹಿಂಗಾಗಿ ಅವ್ರು ಡ್ರೆಸ್ ಕೂಡ ಚೇಂಜ್ ಮಾಡಿಬಿಡೋಣ ಅವ್ರು.
ಹಿಂಗಾಗಿ ಡ್ರೆಸ್ ಚೇಂಜ್ ಮಾಡಿಬಿಟ್ರಿ ಏನ್ರಿ ಅಪ್ಪ ಗುರುಗಳ?
ಒಟ್ಟು ಡ್ರೆಸ್ ಕೂಡ ಚೇಂಜ್ ಮಾಡಿಬಿಟ್ರು. ಹಿಂಗಾಗಿ ನಮ್ದು ಈಗ ಮ್ಯಾಲಿಂದ ಬರೀ ಮ್ಯಾಲ ಕಾವಿ ಅಷ್ಟ ಬಂದೈತಿ.
ಹೇ ಹೋ, ಬರೋಬರಿ ಆತ್, ಬರೋಬರಿ ಆತ್ರಿ.
ಮತ್ತೇನಪ್ಪ ಸುದ್ದಿ ಏನು ಬೇರೆ ಬೇರೆ ಕೇಳಿಲ್ಲ.
ಏನು ಇಲ್ಲ ನೋಡ್ರಿ, ನಮ್ಮ ಹುಡುಗಿ ಒಂದು ಕೈ ಕೊಟ್ಟು ಒಟ್ಟ ಸಂಧ್ಯಾಗ ಸಿಕ್ಕ ಕಾಣವಾತಾಗೈತಿ. ಯಾಕೆ ನಟಕ ತಂದು ಕೊಡಂಗಟ ಪರ್ಸಾದ ಅಂದ್ರೆ ನಿಂಬೆಕಾಯಿ ಕೊಡ್ರಲ್ಲ.
ಹಿಡ್ಕೋಬೇಕಲ್ಲ ಗಚ್ಚ, ನೀ ಯಾಕೆ ಕೈ ಕೊಡುವಂಗ ಬಿಡ್ಬೇಕ?
ನಾ ಎಲ್ಲ ಹಿಡ್ಕೊಂಡಿಲ್ರಿ, ಕೈ ಹಿಡ್ಕೊಂಡು ಜಾರ್ಕೊಂಡ್ ಹೋಗ್ಬಿಟ್ಟಾಳ.
ಕೈ ಗಡ ಪೇವ್ಕಲ್ ಹಚ್ಕೋಬೇಕಲ್ಲ.
ಏನ್ ಹಚ್ಕೊಂಡ್ರು ಸಿಗ್ಲಿಲ್ರಿ ಅವನ ಅಕ್ಕಿ.
ಹಸುರ ಗಚ್ಚ ಹೆಂಗ್ ಬಿಗಿದಿದ್ದೀವಿ. ಸಿಗ್ಲಾಕ ಏನ ಇದನ್ನೈತೆ ಅದೇನ?
ಅದೇನಿಲ್ರಿ, ನಾವೆಲ್ಲ ರಗಡ ಗಚ್ಚಿ ಹಿಡ್ದಿದೀವು.
ಹಾ.
ಈಗಿನ ಹುಡುಗ್ಯಾರ ವಾಂಡ ಬಾಳ್ದವು, ಕೈ ಹಿಡಿದ್ರು ಕೈ ಬಿಡಿಸ್ಕೊಂಡು ಒಟ್ಟ ಓಡೇ ಹೊಕ್ಕವ್ರಿ.
ಒಡ್ಲಿ ತಗೊಂಡ್ ಸೊಂಟ ಕಟ್ಕೊಳ್ತಮ್ಮ ಅವನ.
ಹಂಗಾದ್ರೆ ಒಂದ್ ಹಗ್ಗನ ಕಟ್ಬೇಕನ್ನಂಗ ಆತ್ರಿ ಇಲ್ಲ.
ಹಗ್ಗ ಊಸ್ತೈತಮ್ಮ, ಈಗ ಮಳೆಗಾಲಕ್ಕೆ ಮಳಿ ಐತ್ಲೆ ಜರಿತೈತಿ ಹಗ್ಗ.
ಇಲ್ರಿ, ಆಕಿ ನಾನು ಬೆನ್ನ ಹತ್ತಿ ಬರುವಂಗ ಒಂದ್ ಇಟ ಕಾಳು ಏನ್ರಿ ಮಾಡಿ ಇದು ಮಾಡ್ಲಿ, ಅನುಕೂಲ ಮಾಡಿ ಆಕಿನ ಮದ್ವಿ ಮಾಡ್ಕೊಂಡ್ ತಗೊಂಡ್ ಹೋಗ್ಬೇಕತ್ತನ.
ಬರಾನ ಗೊತ್ತಾತಮ್ಮ, ನೀನ್ ನೋಡೋಣ. ಯಾಕೋ ಹುಡುಗ ಅನುಕೂಲ ಏನೋ ಆಗಿಲ್ಲ ಇದಕ್ಕೆ ಹುಡುಗ, ಇದಕ್ಕೊಂದು ಬ್ಯಾರೆ ಏನೋ ಅನುಕೂಲ ಮಾಡ್ಕೊಡ್ಬೇಕಂತೇಳಿ ಬಂದಂತಮ್ಮ ನೀನ್ ನೋಡೋಣ.
ಹಾ ಹಾ ರೀ, ಆಯ್ತು ಆಯ್ತು, ಏನ್ರಿ ಅನುಕೂಲ ಇದ್ರೆ ಮಾಡಿಕೊಡ್ರಿಯಪ್ಪ ಬುದ್ಧ್ಯಾರ.
ಮತ್ತ ಹುಡುಗರು ಹೆಂಗ ಹೆಂಗಪ್ಪ ನಿನಗ ವ್ಯವಸ್ಥೆ?
ವ್ಯವಸ್ಥೆ ರಗಡ್ ಹುಡುಗರ್ದಾವ್ರಿ.
ಹಾ
ಈ ಸಿದ್ಧಾನ್ ಜೋಡಿ ಗ್ಯಾಸ್ ಮಾಡಕ್ ಹೋದ್ರ ಈ ಸುಳಿ ಮಗ ಕರ್ಕೊಂಡ ಇದಕ್ ಚಿದ್ರೋಕ್ ಹೊಕ್ಕಾನ್ರಿ.
ಹಾ
ಈ ಬಸ್ಯಾಣ ಜೋಡಿ ಜಮಖಂಡ್ ಹೋಗ್ಕೊಂಡ್ ಬಾ ಅಂತ ಕರ್ಕೊಂಡ್ ಹೊಕ್ಕಾನ. ಇವ್ ನಾವು ಸಿದ್ದಾಪುರ ಕರ್ಕೊಂಡ್ ಹೊಕ್ಕಾನ್ರಿ.
ಹಾ.
ಇವು ನಮ್ಮ ಚೇರ್ಮನ್ಗಳು ಪಿಂಟು ಏನ್ ಅನ್ರಲ್ಲ, ಗಡ್ಡಿಗೆ ಮೇವ್ ಕರ್ಕೊಂಡ್ ಹೊಕ್ಕಾನು, ನಾವು ಹಾಡಿ ಚಿಮ್ಮಡ್ಕ ಒಯ್ತಾನ.
ಕದೂರ್ ಯಾರು ಬಸ್ಸನ್ನ ಕರ್ಕೊಂಡು ಹೋಗ್ಬೇಕಲ್ಲ ಮೆಟ್ಟಿಗೆ ಹಚ್ತಿದ್ದ.
ಒಟ್ಟ ಇಲ್ಲೇ ಸಿದ್ದಾಪುರಕ್ಕೆ ಹೋಗಿ ಬರೋಣ ಬಾ ಅಂತ ಕರ್ಕೊಂಡ್ ಹೊಕ್ಕಾನ, ಇವ್ ಮುದೋಳಕ್ಕ ಒಯ್ತಾನ ಸುಳಿ ಮಗ.
ಹಾ ಮಲ್ಲವ ಸಿದ್ದಪ್ಪ ಏನ್ ಮಾಡ್ತಾನ?
ಈ ಕೋಟೆ ಡ್ರೈವರ್ ರೀ ಒಟ್ಟ ಗಂಟು ಬಿದ್ದಾನ, ಇಲ್ಲೇ ಹೋಗಿ ಬರೋಣ ಬಾ ಅಂತನು ಕುಂಬಾಳಕ್ ಒಯ್ತಾನ.
ಹಾ ಹಾ ಅವ್ನ್ ಕುಂಬಾಳಕ್ ಹೋಗಲ್ಲ ತಮ್ಮ, ಪವರ್ ಬೇಕ ಅವಂಗ. ಯಾವನಂತೂ ಪವರ್ ಕೂಲ್ ಇರ್ತಾನ ಅವ.
ಇಲ್ಲ ಅಂದ್ರೆ ಕುಚನೂರ್ಗೆ ಹೋಗೋದಾಕತ್ರಿ.
ಕುಚ್ಚನೂರಾದ್ರೆ MSL ಹೋದ್ರೆ ಬರ್ತೈತಿ ಬಿಡಕರಿ, ಆದ್ರೆ ಎಲ್ಲಿ ಹೋದ್ರು ಪವರ್ ಕೂಲ ಇರ್ತಾನ ಅವ.
ಅಲ್ಲೆಲ್ಲ ಹೋಗುದು ಏನು ಕೊಳೆ ಮೇಲ್ರಿ, ಇಲ್ಲೇ ಗುರುಭಾಷಣ ಮಾಡಿದಾಗ ಎಲ್ಲ ಸಿಗತ್ತೈತ್ಲೆ.
ಗುರುಬಸೈ ಮಠದಾಗ ಬರೀ ಹೋಗಿ ಬರೋದು ಅಟ್ಟ ಬರ್ತೈತಮ್ಮ, ಬ್ಯಾರೆ ಬರಂಗಿಲ್ಲ.
ಅದು ಐತ್ರಿ, ಅದು ಐತ್ರಿ. ನಮ್ಮ ಸಾಕಳೆ ಮಾವನ ಕಡೆ, ನಮ್ಮ ಗುಳಿಗ್ಯಾವ ಕಾಕನ ಕಡೆ ಎಲ್ಲ ಐತ್ರಿ.
ಹಾ ಮತ್ತಮ್ಮ ನೋಡೋಣ ನಿಂದ ರೇಖೇರಿ ಅಂತ ನಿಂದ ಹಸ್ತರ ತಾಲ ನೋಡೋಣ.
ನೋಡ್ರಿ ಅಪ್ಪ ಹೆಂಗೈತಿ ನಮ್ಮ ಕೈಯನ್ ಗೆರಿಗಳೆಲ್ಲ ಸುತ್ತದಾವ್ರಿ.
ತಮ್ಮ ಕೈ ಸುದ್ದಿಲ್ಲ ತಮ್ಮ, ಭಾಳ ಸವದಾಗ ಎಳಿಗಳು.
ಏ ಹಂಗೇನ ಅನ್ಬೇಡ್ರಿ, ನೀವು ಕೈಗೆ ಭಾಳ ಕೆಲಸ ಕೊಟ್ಟಿಲ್ರಿ ಅಪ್ಪ.
ಕೆಲಸ ಭಾಳ ಕೊಟ್ಟದ, ಎಲ್ಲ ಗೆರಿನ ಅಳಿಕ್ ಬಿಟ್ಟಾವಲ್ಲ.
ಏ ಇಲ್ಲ ಇಲ್ರಿ, ನಾವು ಒಟ್ಟ ಕೈ ಕೆಲಸನ ಏನ ಯಾವಾಗೂ ಒಮ್ಮೆ ಕೊಟ್ಟೇ ಇಲ್ಲ.
ಹಾ ಹಾ ತಮ್ಮ ಕಂಬದ ಭಾಳ ಹತ್ತಿ ಎಣ್ಣೆ.
ಹೌದ್ರಿ, ಕಂಬ ಮ್ಯಾಗಿನ ಮ್ಯಾಗ ಹತ್ತುದು ಏರುದು ಇಳಿದು ಹತ್ತುದು ಏರುದು ಇಳಿದು ಮ್ಯಾಗಿನ ಮ್ಯಾಗ ಚಾಲೂನ ಐತ್ರಿ ಅದ.
ಹಾ ಕೈಗೆ ಭಾಳ ಕೆಲಸ ಕೊಟ್ಟಿವ ತಮ್ಮ, ಭಾಳ ಸವದಾವು, ಹೇಳುದು ಭಾಳ ಮುಷ್ಕಿಲ್ದಾಗೈತಿ. ಆದ್ರೆ ಎಲ್ಲೇ ಒಂದ್ ಇಟ್ಟಕ ಮೂಲ್ಯಾಗ ಒಂದ್ ಐತಿ ಇಟ್ಟಕ ಗೆರಿ ಐತಿ ಕರೆ,
ನೋಡಿ ಹೇಳ್ರಿ ಅಪ್ಪ, ಎಲ್ಲಿ ಐತಿ ಗೆರಿರಿ ಅದ.
ಒಂದಿಟ್ಟ ಖರ್ಚಾಗೈತಮ್ಮ ಅದಕ್ಕೆ.
ಆಗಲ್ರಿಪ್ಪ, ನೀವು ಏನು ಹೇಳ್ತೀರಿ ಅದನ್ನ ಕೊಡ್ತೇನ್ರಿ.
ಹಾ
ಮುಂದೆ ಅದು ಏನು ಹಾಕೈತಿ ಕೊಡ್ತೇನ್ರಿ. ಒಂದು ಸ್ವಲ್ಪ ಗೆರಿ ಎಲ್ಲ ತೆಳಗಾಡಿ ತೊಗೊಂಡು ನೋಡ್ಕಿಂದ ಹೇಳ್ರಲ್ಲ.
ತಮ್ಮ ಐತಿ ಕರೆ ಕೈಯಾಗ ನಿನ್ ಗೆರಿ ಮುಂದೆ ಮೂರು ತಿಂಗಳದಾಗ ನೀನು ಸುದ್ದ ಮಾಡ್ತಾನೆ. 3-3.5 ತಿಂಗಳದಾಗ ಒಂದು 3-3.5 ಸಾವಿರ ರೂಪಾಯಿ ಖರ್ಚಾಕೈತಮ್ಮ. ಹೆಂಗೆ ಮಾಡ್ತಿ?
ಕೊಡ್ತೇನ್ರಿ ಅಪ್ಪ, 3,500 ತನಕ 6,500 ಕೊಡ್ತೇನ್ರಿ. ಅವ್ನು ಹಾಕಿ ನನ್ನ ಜೋಡೆ ಬರ್ತಾನ ಅಂದಳ, ಒಟ್ಟ ನೀವು ಎಟ್ಟು ಹೇಳ್ತೀರಿ ಅಟ್ಟು ಕೊಡ್ತಾನೆ ಅಂತ ಮಗನದಲ್ಲಿ.
ಹಾಂ ತಮ್ಮ ನೀವು ಒಂದು ಅಗದ ಮಾಡ್ಬೇಕು ನೀ ಅಂತ.
ಹೇಳ್ರಲೇ ಅಪ್ಪ,
ನಮ್ಮ ಮಠಕ್ಕೆ ಮೆಂಬರ್ ಆಗ್ಬೇಕು ನೀ.
ಮೆಂಬರ್ ಆಗುಂಡ್ರಲೇ ನೀವು ಕರ್ಕೊಂಡು ಹೋಗ್ಕಂದ್ರೆ ನಮ್ಮನ್ನ ಸ್ವಾಮಿಗಳ ಮಾಡ್ಬಿಡವ್ರು ನೀವು.
ಮೊದಲ ನಮ್ಮ ಮಠಕ್ಕೆ ನಾಮಿನೇಷನ್ ಮಾಡ, ಆಮೇಲೆ ಸೆಲೆಕ್ಷನ್ ಹಾಕಿ ಇಲ್ಲೋ ನೋಡೋಣ ಮುಂದಿನ ಹಾದಿ.
ಹೌದ್ರಿ, ಹಿಂಗಾತನ್ರಿ.
ಹಾಂ
ಬರೋಬರಿ ರೀ. ಮತ್ತೆ ಮುಂದ್ರಿ ನಮ್ದು ಹುಡುಗಿ ಹೆಂಗ್ರಿ?
ನಮ್ಮ ಮಟ್ಟಕ್ಕೆ ಮೆಂಬರ್ಗಳು ಆಗ್ಬೇಕಂದ್ರೆ ಎಲ್ಲ ಕೈಯ ಎಲ್ಲ ಗೆರೆ ಅಳ್ಕಿರ್ಬೇಕು ಅವು.
ಓಹೋ, ಹಿಂಗೈತಲ್ರಿ ನಿಮ್ಮ ಮಠದ.
ಕೈಯ ಕಾಲನು ಎಲ್ಲ ಗೆರೆ ಅಳ್ಕಿರ್ಬೇಕು, ಮಕದ ರಸ ಬತ್ತಿರ್ಬೇಕು.
ಓಹೋ, ಅಂದ್ರೆ ಎಲ್ಲಾರು ಮುಟ್ಟ ಬಿಟ್ಟು ನಿತ್ತವ್ರ ಬರ್ಬೇಕು ನಿಮ್ಮ ಮಠಕ್ಕ.
ಒಣ್ಣಿಗೆ ಶೆಕ್ಕಿ ಆಗಿರ್ಬೇಕು ತಮ್ಮ ಅವ್ರು.
ಏ, ಭಾಳ ದೂರ ಹೋತ್ರಿ ಅಪ್ಪ ಗುರುದೇವ ಇದು. ಮುಂದ್ರಿ ಒಟ್ಟ ನಮ್ಗೇನು ಬ್ಯಾಡ್ರಿ, ನಮ್ಮ ಹುಡುಗಿ ಬಂದ ನಮ್ಮ ಕೈ ಕೊಟ್ಟು ನಮ್ಮ ಮದುವೆ ನಮ್ಮನ್ನ ಕರ್ಕೊಂಡ್ ಹೋಗೋ ಹಂಗಟ್ ಮಾಡಿಬಿಟ್ರಿ ಅಂದ್ರ ಸಾಕ್ರಿ ಅಪ್ಪ ನಮಗ.
ಮತ್ತೇನು ಬೇಡ ಅಂತಮ್ಮ?
ಏನು ಬ್ಯಾಡ್ರಿ. ಆಕೆ ಒಬ್ಬಕಿದ್ರ ಮತ್ತೇನು ಕೊಳೆಮೆ ಐತಿಲ್ಲ. ಆಕೆ ಒಬ್ಬಕಿದ್ರ ಜಟ್ಟ ಕಡಿತು.
ಹೊಟ್ಟಿಗೆ ಏನ್ ತಿಂತಿ?
ಏ, ಐತಿಲ್ಲ, ಮುಂದೆ ಏನದ ಮಾಡುನು.
ಆಕೆ ಒಬ್ಬಕಿನ ಬೇಕೈತಿ, ಮತ್ತ ಹೊಟ್ಟಿಗೆ ನುಚ್ಚ ಅನ್ನ ರಸ
ಅದಾರ್ಲೆ ಕದುರಿಯರ್ ಬಸ್ಸು ಮೊಲಗಳು ಸಿದ್ಧ ಕೋಟ್ಯ ರಗಡ್ ಬಂದಾರಿ, ದಿನ ಕರ್ಕೊಂಡ್ ಹೋಗ್ತಾರ ಅವನು.
ಕರ್ಕೊಂಡ್ ಹೋಗ್ತಾರ ಹರಿದು.
ಹರಿದ ಅವ್ರದು ಹರಿದ.
ಹರಿದು ನಿಂದೋಟ್ ಹರಿಬೇಕು, ಅವ್ರದೋಟ್ ಹರಿಬೇಕು.
ಆಗೋದಾರ ಆಗೋದಾರ ಇದು ಹಂಗ ಆಗೋದಾಗ ನಡೆದ್ರಿ ಇದು.
ಹಂಗಲ್ಲ, ಅವ್ರದಾರ ಹರಿಬೇಕು, ಬೇಕಾದ್ರೆ ನಿಂದಾರ ಹರಿಬೇಕು. ಕರೆನ ಕರೆ, ಇವ್ನು ಇಬ್ರು ಒಂದಿಟ್ಟು ಕಡೆ ಪಾಲ್ದಾರ ಆಗ್ಬೇಕಲ್ಲ ಅದ್ರಾಗ.
ಆಗಬೇಕ್ರಿ ಆಗಬೇಕ್ರಿ. ಇವು ಸುಸ್ಸುಳಿ ಮಕ್ಳು ಆಗೋದ ಇಲ್ರಿ ಇವ್ರು. ನಮ್ಮನ ಒಯ್ತಾರು, ನಮ್ಮನ ಗುಮ್ತಾರು, ನಮ್ಮನ ಒಯ್ತಾರು, ನಮ್ಮನ ಗುಮ್ತಾರು.
ಮತ್ತ ಹರ್ಯಾಗ ಹೇಳಣ, ಮತ್ ಜಳಕ ಮಾಡೋದತ್ತಿ ಅಲ್ಗುರ್ ಗಾಡಿ ಹಿಡಿದ್ ಹತ್ತದತ್ತಿ, ಜಳಕ ಮಾಡೋದತ್ತಿ ಅಲ್ಗುರ್ ಗಾಡಿ ಹತ್ತದತ್ತಿ, ಹಿಂಗ್ ಮಾಡ್ರಿ ಮತ್ ಕೆಲಸ ಆಗ್ಬೇಕು ಹೆಂಗ ತಮ್ಮ ಮುಂದಿನ?
ಹಿಂಗ ಆಗೈತ್ರಿ ಅಪ್ಪ. ಕರೇನ ರೀ, ಈ ಮಗ ಸಿದ್ಧ ಗ್ಯಾಸ್ ಒಲಿ ರಿಪೇರಿ ಮಾಡು ವಯಸ್ಸರ್ ಹಾಕ್ತಾನ ಅಂತೇಳಿ ಬರ್ತಾನ ಅವನ. ವಯಸ್ಸರ್ ಹಾಕಲ್ಲ ಬಿಡಲ್ಲ, ಹಳಿ ವಯಸ್ಸರ್ ಹಾಕಿ ತುರುಕಿ ಚಾಲು ಮಾಡಿ ಕೊಟ್ಟು ಬಂದ್ ಬಿಡ್ತಾನ ಅವನು.
ಅವನ್ ಕಡೆ ಪಿನ್ನ ಇಲ್ಲಿ ಹೆಂಗ್ ಹಾಕ್ತಿದ್ದಾನ ವಯಸ್ಸರಿನ ಕಡೆ?
ತಂದಿರ್ತಾನ್ರಿ ಹಳಿ ಒಂದ್ ಎರಡು ಬಾದಾಗಿದ್ವು. ಮುಂದ್ರಿ ಹಕ್ಕೇನ ಅಂತೇಳಿ 100 ಬೇಡ 200 ರೂಪಾಯಿ ಇಸ್ಕೊಂಡು ಬಂದ್ ಬಿಡ್ತಾನ್ರಿ ಅವನು.
ಭಾಳ ಖರ್ಚು ಮಾಡ್ತಾನಪ್ಪ ನಿನಗ.
ಆತ್ರಿ ಹಿಂಗಾದ್ರ ಇನ್ನು ಮುಂದ್ರಿ ಅಲ್ಲೇ ಹೋಗಿ ಇದನ್ನ ಮಾಡ್ಕೊಂಡು ಗುರುಭಾಷಣ ಮಾಡಿದಾಗ ಒಂದು ಜೀಳ್ಕಿ ಬಡ್ಕೊಂಡು ಕೂತ್ ಅಲ್ಲೇ ಮಜನಾ ಮಾಡೋಣ ನಡ್ರಿ.
ನಡಿ ತಮ್ಮ ಹೋಗೋಣ.